ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಮಿಶ್ರತಳಿ ಹಸು ಕರುಗಳ ಪ್ರದರ್ಶನ ಮತ್ತು ಬರಡು ರಾಸುಗಳ ಚಿಕಿತ್ಸಾ ಶಿಬಿರವನ್ನ ನಗರದ ಶ್ರೀ ಕಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಆವರಣ ಗೊಡಬನಹಾಳ್ ಆಯೋಜಿಸಲಾಗಿತ್ತು. ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆ ಚಿತ್ರದುರ್ಗ, ಶಿವಮೊಗ್ಗ, ದಾವಣಗೆರೆ ಮತ್ತು ಚಿತ್ರದುರ್ಗ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ ನಿಗಮ ಶಿವಮೊಗ್ಗ, ಗೊಡಬನಹಾಳ್ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಗಮ ಗೊಡಬನಹಾಳ್ ಮೂಲಕ ಶಿಮುಲ್ ಸಹಕಾರದಿಂದ ಆಯೋಜಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಶಿಮುಲ್ ನಿರ್ದೇಶಕ ಬಿಸಿ ಸಂಜೀವ್ ಮೂರ್ತಿ ಇತರರು ಪಾಲ್ಗೊಂಡಿದ್ದರು.
ತರಬೇತಿ ಮತ್ತು ಒಂದು ಇದಿದೆಯಾ, ಅದರ ಮೂಲಕ ಇವತ್ತು ಚೆನ್ನಾಗಿ ಇವತ್ತೆಲ್ಲರೂ ಸೇರಿಸಿದ್ದಾರೆ. ಈ ಒಂದು ಚಿಕಿತ್ಸೆಯನ್ನು ಸಹ ಸಾಕಷ್ಟು ಇದು ಮಾಡಿದ್ದಾರೆ. ಮತ್ತು ಈ ಗೊಡಬನಾಳ್ ಗ್ರಾಮದಲ್ಲಿ ಸುಮಾರು ಪ್ರತಿ ದಿನ 1100ರಿಂದ 1200 ಲೀಟ್ರು ಹಾಲು ಉತ್ಪಾದನೆ ಆಗ್ತಾಯಿದೆ. ಮತ್ತು ನಮ್ಮ ಚಿತ್ರದುರ್ಗ ತಾಲೂಕಿನಲ್ಲಿ ಸುಮಾರು 65 ಸಂಘಗಳಿಂದ ಸುಮಾರು 40,000ದಷ್ಟು ಹಾಲು ಪ್ರತಿ ದಿವಸ ಉತ್ಪಾದನೆ ಆಗ್ತಾಯಿದೆ. ಮತ್ತು ನಾವು ಕಳೆದ 2024 ಆಗಸ್ಟ್ನಲ್ಲಿ ಹೊಸದಾಗಿ ಆಡಳಿತ ಮಂಡಳಿಗೆ ಬಂದ ಮೇಲೆ ಆ ಸಂದರ್ಭದಲ್ಲಿ 55 ಸಂಘ ಇತ್ತು. ಇವತ್ತು 65, 66 ಸಂಘಗಳು ಇವತ್ತಾಗಿದ್ದಾವೆ. ಸುಮಾರು 10-11 ಸಂಘಗಳು ಹೊಸದಾಗಿ ಆಗಿದ್ದಾವೆ. ಇವತ್ತು ಹೈನುಗಾರಿಕೆ ಏನಾಗಿದೆ ಅಂತಂದರೆ, ಮೊದಲೆಲ್ಲ ಯಾವುದೋ ಒಂದು ರೈತರು ಒಂದೆರಡು ಹಸು ಕಟ್ಕೊಂಡು ಸುಮ್ಮನೆ ಮನೆಗೆ ಒಂದು ಸ್ವಲ್ಪ ಯಾವುದೋ ಒಂದು ಹಾಲಾದರೆ ಸಾಕಪ್ಪ, ಮತ್ತು ಸ್ವಲ್ಪ ಏನಾರು ಉಳಿದ್ರೆ ಸ್ವಲ್ಪ ಸಣ್ಣ ಪುಟ್ಟ ಗೊಬ್ಬರಕ್ಕೆ ಹಾಕೋಣ ಅಂತ ಒಂದಿತ್ತು ಒಂದು ಕಾಲದಲ್ಲಿ, ಒಂದು ಉಪಕಸಬಾಗಿತ್ತು. ಈಗ ಬರ್ತಾ ಬರ್ತಾ ಏನಾಗಿದೆ, ಇದು ರೈತರಿಗೆ ಇದು ಪ್ರಮುಖ ಒಂದು ಕಸಬಾಗಿದೆ ಹೈನುಗಾರಿಕೆ. ಯಾಕೆಂದರೆ ಇವತ್ತು ಹಾಲು ಉತ್ಪಾದನೆಗೆ ಸಾಕಷ್ಟು ನಮ್ಮ ಶಿಮೂಲ್ನಿಂದ ಇವತ್ತು ಉತ್ತಮವಾದಂಥ ರೈತರಿಗೆ ಒಂದು ಹಸುಗಳಿಗೆ ವಿಮಾ ಸೌಲಭ್ಯ ಇರ್ಬೋದು, ಮತ್ತು ಉತ್ಪಾದಕರು ಮತ್ತು ಹಸುಗಳು ಏನಾದರೂ ತೊಂದರೆಗಾಗಿ ಅವು ಪ್ರಾಣ ಕಳ್ಕೊಂಡ್ರೆ ಅವಕ್ಕೆ ಒಂದು ಉತ್ತಮವಾದಂಥ ಒಂದು ವಿಮಾ ಸೌಲಭ್ಯದ ಮೂಲಕ ನಮ್ಮ ಕಲ್ಯಾಣ ಟ್ರಸ್ಟ್ ಮೂಲಕ ಸೌಲಭ್ಯಗಳನ್ನು ಕೊಡಿಸ್ತಕ್ಕಂಥದ್ದು. ಮತ್ತು ರೈತರಿಗೆ ಒಂದು ಜಾಬ್ ಕಟ್ರ್ ಇರ್ಬೋದು, ಒಂದು ಜಾಬ್ ಕಟ್ ತೆಗೆದುಕೊಂತಕ್ಕಂಥ ರೈತರಿಗೆ 15,000 ರೂಪಾಯಿ ಒಂದು ಸಬ್ಸಿಡಿಯನ್ನು, ಮತ್ತು ಮಿಲ್ಕ್ ಮಿಷಿನ್ ತಗೊಳ್ತಕ್ಕಂಥವ್ರಿಗೆ 20,000 ಸಬ್ಸಿಡಿಯನ್ನು, ಮತ್ತು ಏನಿವತ್ತು ಮ್ಯಾಟುಗಳು ಸುಮಾರು 4-5 ವರ್ಷದಿಂದ ಒಕ್ಕೂಟದಿಂದ ಯಾವುದೇ ಮ್ಯಾಟ್ ಸಪ್ಲೈ ಆಗಿರಲಿಲ್ಲ. ಈ ಸರಿ ಸುಮಾರು ನಾವು ನಮ್ಮ 3 ಜಿಲ್ಲೆಯ ಒಕ್ಕೂಟದ ವ್ಯಾಪ್ತಿಯಲ್ಲಿ 50,000 ಮ್ಯಾಟನ್ನು ಇವತ್ತು ರೈತರಿಗೆ 30% ಸಬ್ಸಿಡಿಯಲ್ಲಿ ಕೊಡ್ತಾಯಿದ್ದೀವಿ. ಅದನ್ನು ನೀವೆಲ್ಲರೂ ಅದನ್ನು ರೈತರು ಸದುಪಯೋಗ ಪಡಿಸ್ಕೋಬೇಕು. ಯಾಕೆಂದರೆ ಇವತ್ತು ನಾವು ಮನೆಯಲ್ಲಿ ಮಲಗಬೇಕಂತಂದರೆ ಹಾಸಿಗೆ ನೋಡ್ತೀವಿ, ಕನಿಷ್ಠ ಚಾಪೆ ಮತ್ತು ನೆಲದ ಮೇಲೆ ಯಾರೂ ಮಲಗೋದಿಲ್ಲ. ಅದೇ ರೀತಿ ನಮಗೆ ದಿನ ದಿನ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಹಸುವು ಸಹ, ಅದು ಸಹ ಜೀವ ಇರ್ತಕ್ಕಂಥದ್ದು. ನಮಗೆ ಬಾಯಿ ಇದೆ, ನಾವು ಏನಾರ ಕೇಳ್ಬೋದು, ಆದರೆ ಅವಕ್ಕೆ ಮೂಕು ಪ್ರಾಣಿಗಳು ಬಾಯಿಲ್ಲ. ಅವನ್ನು ಸಹ ಅವನು ನಮ್ಮನ್ನು ಸಂರಕ್ಷಿಸ್ತಕ್ಕಂಥ ಅವಕ್ಕೂ ಸಹ ನಾವು ಉತ್ತಮವಾದಂಥ ಒಂದು ರಬ್ಬರ್ ಮ್ಯಾಟ್ ಮೂಲಕ ಮಲಗಿಸಿದ್ದೇ ಆದರೆ ಅವುಗಳಿಗೆ ಉತ್ತಮವಾದಂಥ ಆರೋಗ್ಯನೂ ಇರ್ತವೆ. ಮತ್ತು ಅವು ಜಾರ್ಕೊಂಡು ಬೀಳ್ತಕ್ಕಂಥದ್ದು, ಕಾಲು ನೋವು ಅಂತಕ್ಕಂಥದ್ದು, ಇಂಥ ಯಾವುದೇ ತೊಂದರೆಗಳು ಅವಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾವಲ್ಲಿ ಈ ಸರಿ ಯಾವುದೇ ಕೊರತೆ ಇಲ್ದಂಗೆ.